Birthday. ಇವತ್ತು ನಮ್ಮಣ್ಣಂದು ಹುಟ್ಟುಹಬ್ಬ. ಅವರ ಹೆಸರು ರಾಮನಾಯ್ಕ, ರಾಮನಾಯ್ಕ ಚಿಕ್ಕನಗೋಡು. ಸೂಪರ್ ವಾಲಿಬಾಲ್ ಆಟಗಾರ. ಕ್ರಿಕೆಟ್ನಲ್ಲಿ ಉತ್ತಮ ಎದ್ದು ಕೈ ಸಿಕ್ಸನ್ನು ಪಡೆಯುತ್ತಾರೆ, ಹೊಡೆಯುತ್ತಾರೆ, ಹಿಡಿಯುತ್ತಾರೆ ಮತ್ತು ಮೀನನ್ನು ಹಿಡಿಯುತ್ತಾರೆ. ಸಂಕಲ ಕಲವಿಲ ಛಲವಿಲ್ಲ. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ರವಿ ಸಿಂಗರ್, ಅಡ್ಕಿ ಸಿಂಗರ್, HB uncle ಅಂಗಡಿ ಕ್ರಾಸ್ ಯಾಣ ಯುವತಿ ಪಾಸ್ ತಿಳಿಸ್ತಿದ್ದೇನೆ. ದೇವ್ರ ಕೂಡ ನಿಮಗೆ ಆಯುಸ್ಸರಿಗೆ ಕೊಟ್ಟು ಕಾಪಾಡಕ್ಕೆ ದೇವರ ಹತ್ರ ಪ್ರಾರ್ಥನೆ ಜನತೆ. ಮತ್ತೊಮ್ಮೆ ಹೇಳ್ತೇನೆ ನೋಡಿ, ಕೇಳಿ ನೋಡಿ. ರಾಮನಾಯ್ಕ, ರಾಮನಾಯ್ಕ ಚಿಕ್ಕನಗೋಡು ಇವರು ಸೂಪರ್ ವಾಲಿಬಾಲ್ ಆಟಗಾರರು. ಕ್ರಿಕೆಟ್ನಲ್ಲಿ ಎದ್ದು ಕೈ ಸಿಕ್ಕಾಪಟ್ಟೆ ವಾಡಿಗೆ ಹಿಡಿಯುತ್ತಾರೆ ಮತ್ತು ಮೀನನ್ನು ಹಿಡಿಯುತ್ತಾರೆ. ಸಂಕಲ ಕಲವಿಲ ಛಲವಿಲ್ಲ ಬಾ. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಶುಭಾಶಯ ಕೋರುತ್ತಿದ್ದೇನೆ. ಆ ದೇವರು ಕೂಡ ನಿಮಗೆ ಆಯುಸ್ಸಾರೋಗ್ಯ ಕೊಟ್ಟು ಕಾಪಾಡಲಿಕ್ಕೆ ದೇವರ ಹತ್ರ ಪ್ರಾರ್ಥನೆ ಜನತೆ. ಅಂತ ರಾಜಾದ್ಯ ಅಣ್ಣ ಬರ್ತಡೆ ಕರ್ಸು ಅಣ್ಣ, ತಗಡ ತಮ್ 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 ತಗಡ ತಮ್ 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 ಹೋಳು ಹೋಳ ಹೋಳ ಅಣ್ಣ, ಬರ್ತಡೆ ಪಾರ್ಟಿ ಕೊಡ್ಸು ಅಣ್ಣ, ಯಾವಾಗ ಸಿಗ್ತೀರಣ್ಣ? ಟಿಡಿ ಟಿಡಿನ್ ಟಿಡಿ ಟಿಡಿನ್ ಟಿಡಿಟಿನ್ ಟಿಡಿನ್ ಟಿಡಿಟಿನ್ ಟಿಡಿನ್ ಟಿಡಿಟಿನ್ ಟಿಡಿನ್ ಟಿಡಿಟಿನ್. ಬರಬೇಕು ಬರಬೇಕು ಅಣ್ಣನ ಬರ್ತಡೆಗೆ, ಕಾಡು ಕೊಳ್ಳಿ ಕುಗ್ತೈತೆ ಅಣ್ಣನ ಬರ್ತಡೆಗೆ. ಚಕ್ಕಂ ಚಕ್ಕಂ ಸು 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 ಡಮರ್, ಚಕ್ಕಂ ಚಕ್ಕಂ ಸು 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 ಡಮರ್. ಅಣ್ಣನ ಬರ್ತಡೆಗೆ ಪೈಸೆ ಮಾಡೋಣ, ನಾವು ಎಲ್ಲರೂ ಸೇರ್ಕೊಂಡು ಕುಡಿದು ಬಿಡೋಣ. ಅಣ್ಣನ ಬರ್ತಡೆಗೆ ಗಿಫ್ಟ್ ಕೊಡೋಣ, ನಾವು ನೆಂಟರಿಗೂ ಊಟವನ್ನು ಹಾಕಿ ಬಿಡೋಣ. ಕೊ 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 ಸಟ್ ಪಟ್ ಡುಡುಂ ಗಡ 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 ಗಡ್ಡಕ್ಕು ಗೊಟ್ರು ಗೊಟ್ರು.